ಗೊಬ್ಬರ ತಯಾರಾಗ್ಯದ ಸರ್. ಇಲ್ಲಿ ಈ ಕಡೆ ಬರ್ರಿ ಸರ್.
ಓಕೆ. ಹ್ಮ್
ಇದು ಈ ತರ ಚಾಪತಿ ಆದಂಗ ಆಗ್ತದ ಸರ್.
ಹ್ಮ್ ಹ್ಮ್
ಇದು ಗಿಡಗಳಿಗೆ ಹಾಕಪ್ಲೆ ಆಗ್ಯದ ಸರ್. ಇಲ್ಲಿ ನೋಡ್ರಿ ಸರ್, ಇದು ತಯಾರಾಗಿದ್ರಿ ಸರ್ ಇದು.
ಇದು ತಯಾರಾಗಿರ್ತಕ್ಕಂಥ ಗೊಬ್ಬರ ಇದು. ಹಾ, ಎರೆಹುಳ ಗೊಬ್ಬರ ಸರ್ ಇದು.
ಹಾ ಸರ್, ನೋಡ್ರಿ ಸರ್, ಚಾಪತಿ ಯಾವ್ದು ಇದು ಯಾವ್ದು ಒಟ್ಟು ಗೊತ್ತಾಗಲ್ಲ ಸರ್.
ಹಾ, ತಯಾರಾದ್ಮೇಲೆ ಇಷ್ಟೊಂದು ಪರಿಪೂರ್ಣವಾಗಿ ಆಗುತ್ತೆ ಇದು.
ಇಷ್ಟೊಂದು ಪರಿಪೂರ್ಣವಾಗಿ ಆಗ್ತದೆ ಸರ್. ಇದು ರೆಡಿ ಆಗದ ಸರ್ ಇದು.
ಹಾ, ಓಕೆ ಓಕೆ.
ಇದನ್ನ ಸರ್ ಇದರಲ್ಲಿ ನಾರ್ಮಲ್ ಆಗಿ ನಮ್ದು ಏನು ದನಗಳದ್ದು ಸಗಣಿ ಅದು ಬರ್ತದಲ್ಲ ಸರ್, ಎಲ್ಲ ಕಸ ಕಡ್ಡಿ ಎಲ್ಲ ಹಾಕೊಂಡು ತಯಾರು ಮಾಡ್ತೇವೆ ಸರ್.
ಇದರಲ್ಲಿ ಏನೇನು ಹಾಕ್ತೀರಾ ಸರ್ ಇದು ಗೊಬ್ಬರದಲ್ಲಿ? ಹಾ, ಅಂದ್ರೆ ವೇಸ್ಟೇಜ್ ಗಳನ್ನ ಹಾಕಿ ಇದನ್ನ ತಯಾರು ಮಾಡ್ತಾರೆ.
ವೇಸ್ಟೇಜ್ ದಿಂದ ತಯಾರಾಗ್ತದೆ ಸರ್.
ಓಕೆ ಓಕೆ.
ಅವೆಲ್ಲ ಎರೆಹುಳ ತಿಂದು ತಿಂದು ಈ ತರ ಗೊಬ್ಬರ ಮಾಡ್ತಾವ ಸರ್.
ಈ ಗೊಬ್ಬರ ಮಾಡಿರ್ತಕ್ಕಂಥದ್ದು ನಿಮ್ ಹೊಲಕ್ಕೆ ಬಳಸ್ತೀರಾ ಅಥವಾ ಬೇರೆಯವ್ರಿಗೆ ಮಾರ್ತೀರಾ?
ಇಲ್ಲ, ನಾವು ಹೊಲಕ್ಕೆ ಬಳಸ್ತೇವೆ ಸರ್, ಬೇರೆದವ್ರಿಗೆ ಮಾರಲ್ಲ ಸರ್.
ಹಾ ಹಾ ಹಾ
ಇವೆಲ್ಲ ತೆಗೆದು ಹಾಕೋ ಯೂನಿಟ್ ಯಾವ ಸರ್. ಇಲ್ಲಿ ಇಲ್ಲಿ ನೋಡ್ರಿ ಸರ್, ಇದು ಯಾವ ತರ ಹಂಗೆ ಸರ್, ಪೂರಾ ಪಕ್ವಾಗ್ಯದ್ರಿ ಸರ್. ಇದು ನೀವು ನೋಡ್ರಿ ಸರ್, ಎಲ್ಲಿನೂ ನೋಡ್ರಿ ಸರ್, ಒಂದ್ ಸ್ವಲ್ಪ ಏನ್ರ ಇದು ಅದ ನೋಡ್ರಿ ಸರ್.
ಹಾ ಓಕೆ.
ಚಾಪತ್ತಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಆಗಲ್ಲ ಸರ್.
ಹೌದೌದು,
ಹುಳುಗಳು ಬರ್ತಾವ ನೋಡ್ರಿ ಸರ್, ಬಂದಾವ ನೋಡ್ರಿ ಇಲ್ಲಿ.
ಬಂದವ ಬಂದವ ಒಳಗದಾವ್ರಿ.
ಈಗ ರೀ,
ಹಾ
ಈಗ ಸರ್.
ಹಾ. ಈ ಎರೆಹುಳ ರೆಡಿ ಆಗ್ಬೇಕಿದ್ರೆ ಮಿನಿಮಮ್ ಎಷ್ಟು ಸಮಯ ಬೇಕು ಸರ್ ಇದಕ್ಕೆ?
ಸರ್ ಮೂರ್ ತಿಂಗಳು ಬೇಕು ಸರ್. ಇವು ತಯಾರಾಗ್ಯಾವ್ರಿ ಸರ್.
ಮೂರ್ ತಿಂಗಳಲ್ಲಿ ಈ ರೀತಿಯಾಗಿ ಚಾಪತ್ತಿ ತರ ಆಗುತ್ತೆ ಸರ್ ಅದು.
ಹಾ, ಈ ರೀತಿಯಾಗಿ ಆತಾವ್ರಿ ಸರ್.
ಓಕೆ. ನೋಡಿ, ಹೊಲಕ್ಕೆ ಬೇಕಾಗಿರ್ತಕ್ಕಂಥ ಎರೆಹುಳ ಗೊಬ್ಬರವನ್ನು ಕೂಡ ಇವರೇ ತಯಾರು ಮಾಡ್ಕೊಂತಾರೆ.
ನೋಡ್ರಿ ನೋಡ್ರಿ ಸರ್, ಕೈಗೂ ಹತ್ತಲ್ಲ, ಸ್ಮೆಲ್ನು ಬರಲ್ರಿ ಅದು.
ಮೂರ್ ತಿಂಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತಂದ್ರೆ, ಈ ಚಾಪತ್ತಿಯನ್ನ <laughs> ಬಳಸ್ತೀವಲ್ಲ, ಅದನ್ನ ಆ ಒಂದು ಸೇಪಲ್ಲಿ ಬರುತ್ತೆ.
ನೋಡ್ರಿ ಸರ್, ಅದು ಹಿಡಿದು. <laughs>
ಈ ಎರೆಹುಳ ಗೊಬ್ ಗೊಬ್ಬರದಿಂದ ಸರ್ ಏನು ಬೆನಿಫಿಟ್ ಏನಿದೆ ಈ ಹೊಲಕ್ಕೆ?
ಹಾ ಸರ್. ಸರ್ ಇದ್ರದಾಗ ಏನದಲ್ರಿ, ನಾವು ಭೂಮಿದಾಗ ಎಲ್ಲ ರಾಸಾಯನಿಕ ಬಳಸಿ ಎಲ್ಲ ಭೂಮಿ ಹಾಳು ಮಾಡಲ್ಗತ್ತೀವಿ ಸರ್.
ಹ್ಮ್ ಹ್ಮ್
ಇದು ಆರ್ಗ್ಯಾನಿಕ್ ಕಾರ್ಬನ್ ಸರ್. ನಾವು ಆದಷ್ಟು ಇದು ಭೂಮಿ ಏನಿರ್ತದೆ ಸರ್, ಎಲ್ಲಾ ಪೋಷಕಾಂಶಗಳು ಅಂದ್ರೆ ಬೆಳೆ ಬೇಕಾದಂತ ಹದಿನಾರು ಪೋಷಕಾಂಶಗಳು ಇದ್ರಾಗ ಸಿಗ್ತಾವ ಸರ್.
ಹ್ಮ್ ಹ್ಮ್ ಎರೆಹುಳ ಗೊಬ್ಬರದಲ್ಲಿ.
ಹಾ, ಗೊಬ್ಬರದಾಗ ಸರ್.
ಹ್ಮ್
ನಾವ್ ಇದು ಕ್ರಮೇಣ ಬಳಸೋದ್ರಿಂದ ಭೂಮಿ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ತದ್ರಿ. ಇನ್ನೊಂದ್ ಏನದ ಅಂದ್ರೆ ಸರ್, ಈಗ ನೀವು ಒಂದು ಮುಟ್ಟಿಗೆ ತೊಗೊಂಡ್ರಿ, ಇದ್ರಾಗ ಲಕ್ಷಾಂತರ ಲಕ್ಷಾಂತರ ಕೋಶಗಳು ಅವ ಸರ್.
ಹ್ಮ್ ಹ್ಮ್ ಜೀವಕೋಶಗಳದಾವ.
ಯಾವ್ರಿ ಎರೆಹುಳದ್ರಿ ಜೀವಕೋಶಗಳು ಅವ ರೀ ಸರ್.
ಹಾ
ಅವು ನಾವು ಈ ಭೂಮಿ ಮೇಲೆ ಹಾಕಿದಾಗ ಅದ್ರ ಕಲ್ಚರ್ ಸಿಗ್ತಾವ ನೋಡ್ರಿ ಸರ್. ಹಿಂಗ ಕಲ್ಚರ್ ಸಿಕ್ತು ಅಂದ್ರೆ ಅಲ್ಲೇ ಹುಳ ಉತ್ಪಾದನೆ ಆಗಿ ಅಲ್ಲೇ ತಿಂದ್ ಹಾಕ್ತದ ಸರ್.
ಹಾ
ಮತ್ತೆ ಭೂಮಿ ಫಳ ಮಾಡ್ತದೆ ಸರ್ ಅದು.
ಓಹೋ ಹೋ ಹಾ
ಅಂದ್ರೆ ಗಾಳಿ ಆಡೋದ್ರಿಂದ ಭೂಮಿ ಫಲವತ್ತತೆ ಹೆಚ್ಚಿಗೆ ಆಗ್ತದೆ ಸರ್.
ಹ್ಮ್
ಇದು ಅದ್ರದ್ದು ಒಂದ್ ಬೆನಿಫಿಟ್ ಆಗ್ತದೆ ಸರ್.
ಸರ್, ಇದೆಷ್ಟೆಲ್ಲ ಬೆನಿಫಿಟ್ ಇದೆ, ಆದ್ರೆ ಈಗಿನ ರೈತರು ಇದರ ಕಡೆ ಚಿತ್ತವನ್ನ ಹರಿಸ್ತಾ ಇಲ್ಲ.
ಸರ್ ರೈತರು ಏನ್ ಮಾಡ್ತಾರ ಗೊತ್ತ್ರಿ, ಯಾಕಂದ್ರೆ ಇದು ಎಲ್ಲ ತಯಾರ್ ಮಾಡೋದ್ ಯಾರಪ್ಪ ಅಂತಾರ್ರಿ.
ಯಾಕೆ ಹರಿಸ್ತಾ ಇಲ್ಲ? ಹ್ಮ್ ಹಾ ಹಾ ಹಾ
ಪ್ರತಿ ಒಂದ್ರಿ ಅನಮತ್ ಯಾವ್ದು ರೆಡಿಮೇಡ್ ಯಾವ್ದು ಸಿಗ್ತದ ಅಂತ ಕೇಳ್ತಾರ ಸರ್.
ರೆಡಿಮೇಡ್ ಹಾ ಹಾ
ರೆಡಿಮೇಡ್ ಫುಡ್ನಾಗ ಅಟ್ ಕ್ಲಿಯರಿಟಿ ಇರಲ್ಲ ಸರ್. ನಾವು ಸ್ವಂತ ಮಾಡಿದ್ ನಮಗ್ ಗ್ಯಾರಂಟಿ ಇರ್ತದೆ ಸರ್.
ಹ್ಮ್ ಹ್ಮ್.